ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನು ಹೊಸ annabhagya ನ್ಯೂಸ್ ತಗೊಂಬಂದಿದ್ದೀನಿ. ಇದು ಒಂದು ಬಂಪರ್ ನ್ಯೂಸ್ ಅಂತ ಹೇಳ್ಬೋದು. ಎಷ್ಟೋ ಜನಕ್ಕೆ ಅಕ್ಕಿ ಸಿಗ್ತಾ ಇತ್ತು annabhagya ಸ್ಕೀಮಲ್ಲಿ. ಯಾರ್ಯಾರ ಹತ್ರ ration card, BPL card holders ಇದ್ದಾರೆ ಅವ್ರಿಗೆ, ಹಾಗೂ ಇನ್ನ ಏನು ಇದು ಹಣ ಕೂಡ ಬರ್ತಾ ಇತ್ತು ಪ್ರತಿ ತಿಂಗಳು. 4 ಜನಕ್ಕೆ ಏನಂದ್ರೆ 600ರಿಂದ 680 ರೂಪಾಯಿ ಅಷ್ಟು ಹಣನ ಕೂಡ ಸರ್ಕಾರ ಬಿಡುಗಡೆ ಮಾಡ್ತಿತ್ತು. ಅಂತವ್ರಿಗೆಲ್ಲ ಒಂದು ಬಿಗ್ ಅಪ್ಡೇಟ್ ನಾನು ತಗೊಂಬಂದಿ ಅಂತ ಹೇಳ್ಬೋದು. ಏನಪ್ಪ ಇದು ಅಂತ ಅಂದ್ರೆ, ಯಾರ್ಯಾರ ಹತ್ರ ರೇಷನ್ ಕಾರ್ಡ್ ಇದೆ ಅವರು ಒಂದು ಬಿಗ್ ಅಪ್ಡೇಟ್ ಗುಡ್ ನ್ಯೂಸ್ ಅಂತ ತಗೊಂಬಂದಿನಿ. ವಿಡಿಯೋನ ಸಂಪೂರ್ಣ ನೋಡಿ, ನಿಮಗೆ ಕರೆಕ್ಟ್ ಆಗಿರೋ ಸಂಪೂರ್ಣವಾದ ಸಂಕ್ಷಿಪ್ತ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ, ಹಾಗೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಆಲ್ ಆಪ್ಷನ್ ಒತ್ತಿ ಇದೇ ತರ ಹೊಸ ಹೊಸ ಅಪ್ಡೇಟ್ಗಳು gruhalakshmi, ಗೃಹಜ್ಯೋತಿ, annabhagya, ಶಕ್ತಿ ಯೋಜನೆ ಬಗ್ಗೆ ನಾನು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಏನಪ್ಪ ಇದು annabhagya scheme ಇಂದು ಅಂತಂದ್ರೆ, ಅನ್ನಭಾಗ್ಯದ ಸ್ಕೀಮ್ ಅಡಿಯಲ್ಲಿ ಹಣ ಕೂಡ ಪ್ರತಿ ತಿಂಗಳು ಹಣ ಬರ್ತಾ ಇತ್ತು. 2ರಿಂದ 3 ತಿಂಗಳಲ್ಲಿ ಕೂಡ ಸ್ವಲ್ಪ ಡಿಲೇ ಆಗಿತ್ತು. ಆ ಹಣಗಳು ಕೂಡ ರಿಲೀಸ್ ಆಗುತ್ತೆ ಅನ್ನೋ ಒಂದು ಮಾಹಿತಿ ಬರ್ತಿದೆ. ಅದ್ರ ಜೊತೆಗೆ ಇನ್ನೊಂದು ದೊಡ್ಡ ಅಪ್ಡೇಟ್ ನ ತಗೊಂಬಂದಿನಿ. ಹಣ ನೆಕ್ಸ್ಟ್ ಬರೋದು ನಿಂತು ಹೋಗುತ್ತಾ ಅಂತ ಕೂಡ ಎಷ್ಟೋ ಜನ ಕಮೆಂಟ್ ಮಾಡ್ತಿದ್ರು. ನಿಂತೋಗೋ ಚಾನ್ಸಸ್ ಜಾಸ್ತಿ ಇದೆ. ಅಕ್ಕಿ ಸಿಗೋದು ಸಿಗ್ತಾ ಇರುತ್ತೆ, ಆದ್ರೆ ಈ ಹಣ ಜಾಗದಲ್ಲಿ 3 ಐಟಮ್ಗಳನ್ನ ಸರ್ಕಾರ ಕೊಡಬೇಕು ಅಂತ ನಿರ್ಧಾರ ಮಾಡ್ಯಾರೆ. ಇವಾಗೇನ್ ಆಹಾರ ಇಲಾಖೆ, ಇವಾಗ KH Muniyappa ಅವ್ರು ಏನ್ ನೋಡ್ಕೊಂತಾರೆ, ಕಾಂಗ್ರೆಸ್ ಗ್ಯಾರಂಟಿಗಳಲ್ಲಿ ಒಂದಾದ annabhagya ಸ್ಕೀಮ್ ನ ಕೂಡ ಅವರೇ ಸಂಪೂರ್ಣವಾಗಿ ಜವಾಬ್ದಾರಿ ತಗೊಂಡು ನೋಡ್ಕೊಂತಿದ್ದಾರೆ. ಅವರು ಒಂದು ಮಾಹಿತಿ ಬಿಟ್ಕೊಟ್ಟಿದ್ದಾರೆ. ಏನಪ್ಪಾ ಇದು ಮಾಹಿತಿ ಅಂತಂದ್ರೆ, ನಮ್ಮಲ್ಲಿ ಇವಾಗ ಎಲ್ಲರೂ ಕೇಳ್ತಿರೋದಂದ್ರೆ ಹಣ ಬದಲು ನಮ್ಗೆ ಈ 3 ಐಟಮ್ನ ಕೊಡಿ ಅಂತ ಕೂಡ ಸುದ್ದಿಗಾರರೊಂದಿಗೆ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಇದ್ರ ಮಾಹಿತಿನ ಕೊಟ್ಟಿದ್ದಾರೆ. ಅಡಿಗೆ ಎಣ್ಣೆ ಇರ್ಬೋದು, ಬೇಳೆ ಹಾಗೂ ಸಕ್ಕರೆ, ಈ 3 ಐಟಮ್ನ ಕೊಡಬೇಕು ಅಂತ ಕೂಡ ನಿರ್ಧಾರ ಮಾಡ್ತಾ ಇದೀವಿ. ಚಿಂತನೆ ಕೂಡ ನಡೆಸ್ತೀವಿ. ಸಚಿವ ಸಂಪುಟ ಸಭೆಯಲ್ಲಿ ನಾವು ಒಂದು ತೀರ್ಮಾನವನ್ನು ತೆಗೆದುಕೊಂಡು ನಿಮ್ ಮುಂದೆ ನಾನು ನೆಕ್ಸ್ಟ್ ಒಂದು ಅಪ್ಡೇಟ್ ನ ಕೊಡ್ತೀನಿ ಅಂತ ಒಂದು ಮಾಹಿತಿನ ಬಿಟ್ಕೊಟ್ಟಿದ್ದಾರೆ. ಏನೇನ್ ಹಣ ಬರಬೇಕು, ಏನೇನು ಡಿಲೇ ಆಗಿದೆ ಅದೆಲ್ಲ annabhagya ಸ್ಕೀಮ್ ಅಲ್ಲಿ ಹಣಗಳೆಲ್ಲ ಬಂದ ಮೇಲೆ ಈ ಅಪ್ಡೇಟ್ ನ ಸರ್ಕಾರ ತಗೊಂಡ್ಬರ್ಬಹುದು. ನೀವು ಕೂಡ ಎಚ್ಚೆತ್ಕೊಂಡಿರಿ, ಹೊಸ ಹೊಸ ಏನಾದ್ರು ಅಪ್ಡೇಟ್ ಬರುತ್ತೆ ಅಂತ ಕಾಯ್ತಾ ಇರಿ. ಹಾಗೆ ಹೊಸ ಅಪ್ಡೇಟ್ ಬಂದ ತಕ್ಷಣ ನಮ್ಮ ಚಾನಲ್ ಬರುತ್ತೆ. ನಿಮ್ಮ ಅಭಿಪ್ರಾಯ ಏನು? ಇದು ಅಕ್ಕಿ ಕೊಡ್ಬೇಕಾ, ಅಕ್ಕಿ ಜೊತೆ ಹಣ ಕೊಡೋದು ಸರಿನಾ, ಅಥವಾ ಅಕ್ಕಿ ಜೊತೆ ಬೇಳೆ, ಎಣ್ಣೆ ಹಾಗೂ ಏನ್ ಸಕ್ಕರೆ ಕೊಡೋದು ಸರಿನಾ ಅನ್ನೋದು ಮಾಹಿತಿ ಕೂಡ ನೀವು ನಮ್ಗೆ ತಿಳಿಸ್ಕೊಡಿ. ಏನೇನು ಇವಾಗ annabhagya ಸ್ಕೀಮ್ ಮಾಡಿ ನಿಮ್ಗೆ ದುಡ್ಡು ಬಂದಿದೆಯೋ ಬಂದಿಲ್ವಾ ಅನ್ನೋ ಮಾಹಿತಿ ಕೂಡ ನಮ್ಗೆ ತಿಳಿಸ್ಕೊಡಿ. ಇದೇ ತರ gruhalakshmi, ಗೃಹಜ್ಯೋತಿ, annabhagya, ಯಾವುದೇ ಹೊಸ ಕರ್ನಾಟಕ ರಾಜ್ಯದ ಅಥವಾ ಕೇಂದ್ರ ಸರ್ಕಾರದ ಹೊಸ ಸ್ಕೀಮ್ಗಳಿರ್ಬೋದು, ಸರ್ಕಾರಿ ಸರ್ಕಾರೇತರ ಜಾಬ್ಗಳಿರ್ಬೋದು, ಆ ಜಾಬ್ಗಳೆಲ್ಲ ಅಪ್ಡೇಟ್ಗಳನ್ನ ಅಕೌಂಟಲ್ಲಿ ಆಗ್ಲೇ ಹಾಕಿದ್ದೀನಿ, ಅದನ್ನು ಕೂಡ ಮಾಹಿತಿಯಾಗಿ ಒಂದ್ಸಲ ಚೆಕ್ ಮಾಡಿ. ಇದೇ ತರ ಹೊಸ ಹೊಸ ಅಪ್ಡೇಟ್ನ ನನ್ನ ಅಕೌಂಟಲ್ಲಿ ಬರ್ತಿರುತ್ತೆ, ಅದನ್ನು ಕೂಡ ಮಿಸ್ ಮಾಡ್ಕೋಬಾರ್ದು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಅಂದ್ರೆ ಗಂಟೆ ಐಕನ್ ಇರುತ್ತೆ, ಅದನ್ನ ಹೊತ್ಬಿಟ್ಟು ಆಲ್ ಆಪ್ಷನ್ ಅಂತ ಇರುತ್ತೆ, ಡ್ರಾಪ್ ಡೌನ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ಫಸ್ಟ್ ಬರುತ್ತೆ. ನೀವು ಯಾವುದೇ ಹೊಸ ಅಪ್ಡೇಟ್ನ ಮಿಸ್ ಮಾಡ್ಕೊಳ್ಳಲ್ಲ. ಇದು ಸರ್ಕಾರದ ಏನು ಹೊಸ ಚಿಂತನೆ ಏನಿದೆ, ಏನಾದ್ರು ಅಪ್ಡೇಟ್ ಅದು ನಿಮಗೆ ಖುಷಿ ಆಗುತ್ತೋ ಇಲ್ವೋ, annabhagya ಸ್ಕೀಮಲ್ಲಿ ಅದು gruhalakshmi 14ನೇ ಕಂತಿನ ಹಣ ಕೂಡ ನಿಮಗೆ ಬಂದಿದೆಯೋ ಇಲ್ವೋ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಹಾಗೂ ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ, ಯಾವ ಜಿಲ್ಲೆಯಿಂದ ನಿಮ್ಗೆ ನೋಡ್ತಾ ಇರೋ gruhalakshmi ಹಣ ಅಥವಾ annabhagya ಹಣ ನಮ್ಗೆ ಈ ಜಿಲ್ಲೆಯಿಂದ ಈ ತಾಲೂಕಿಂದ ನೋಡ್ತೀವಿ ಅಂತ ನೀವೇನಾದ್ರೂ ಕಮೆಂಟ್ ಮಾಡಿ ತಿಳಿಸೋದ್ರಿಂದ ನಿಮ್ಮ ಸುತ್ತಮುತ್ತ ತಾಲೂಕುವರೆಗೂ ಗೊತ್ತಾಗುತ್ತೆ, ಓ ಈ ತಾಲೂಕಿಗೆ ಬಂದಿದೆಯೋ, ಈ ಜಿಲ್ಲೆಗೆ ಅಂದ್ರೆ ಬೆಂಗಳೂರಿಗೆ ಬಂದಿದ್ರೆ ಚನ್ನಪಟ್ಟಣ, ರಾಮನಗರ ಕಡೆ ಎಲ್ಲ ಬರುತ್ತೆ ಅನ್ನೋದೊಂದು ಕಾನ್ಫಿಡೆನ್ಸ್ ಸಿಗುತ್ತೆ, ಜನರಿಗೂ ಒಂದು ಖುಷಿ ಆಗುತ್ತೆ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋಲಿ ಹೊಸ ಅಪ್ಡೇಟ್ ಇಟ್ಕೊಂಡು ನಿಮ್ಮ ಮುಂದೆ ನಾನು ಬರ್ತೀನಿ.